ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಪಾರಂಪರಿಕ ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಶಾಸಕ ಹರೀಶ್ ಗೌಡ ಇಂದು ಚಾಲನೆ ನೀಡಿದರು. ಈ ವೇಳೆ ಆಯುಷ್ ಇಲಾಖೆ ಉಪನಿರ್ದೇಶಕಿ ಡಾ ಪುಷ್ಪಾ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲೇ ಇದ್ದಂತಹ ಒಂದು ಹಳೆಯ ಶಿಥಿಲವಾದ ಕಟ್ಟಡದ.
ನೋಟವನು ದೂರಕನಿ.
ನಮ್ಮ ಕೆಜಿ ಕೊಪ್ಪಲಿನಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರವನ್ನು ಮೊದಲೇ ಇತ್ತು,
ದೂರದರ್ಶನದೊಂದಿಗೆ ಹರೀಶ್ ಗೌಡ, ಹಳೆಯ ಕಟ್ಟಡವನ್ನು ನವೀಕರಣ ಮಾಡಿ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಆರಂಭಿಸಲಾಗಿದೆ. ಈ ಮೂಲಕ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಜನರಲ್ಲಿ ಹೆಚ್ಚಿನ ಅರಿವು ಮೂಡಿಸುವ ಉದ್ದೇಶ ನಮ್ಮದು ಎಂದು ಹೇಳಿದರು.
ಬಿಲ್ಡಿಂಗ್ನ ರಿನೋವೇಷನ್ ಮಾಡಿ ಹೊಸದಾಗಿ ಕೊಡಿಸೋದಕ್ಕೆ ಅವಕಾಶ ಆಗಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಹಿಂದಿನ ಸರ್ಕಾರ, ಏನು ಹಿಂದೆ ಇದ್ದಿದ್ದ ಸರ್ಕಾರ, ಇದಕ್ಕೆ ಜಿಲ್ಲಾ ಪಂಚಾಯತ್ ವತಿಯಿಂದ 2 ಕೋಟಿ ರೂಪಾಯಿಗಳನ್ನ ಅನುದಾನವನ್ನು ಕೊಟ್ಟು ಇದನ್ನು ಇವತ್ತು ರಿನೋವೇಷನ್ ಆಗಿ ಇವತ್ತು ಉದ್ಘಾಟನೆ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ.
ಆಹಾರ, ಪಥ್ಯಾಹಾರ ಹೇಗೆ ಮಾಡಬೇಕು, ನಿರೋಗಿ ಮಾಡೋದಕ್ಕೆ ಯಾವ ಯಾವ ಕ್ರಮಗಳನ್ನ ಮಾಡಿದ್ರೆ ಒಳ್ಳೇದು, ಸಮಾಜ ಏನು
ಡಾ ಪುಷ್ಪಾ, ದೇಶದಲ್ಲಿ ಅರ್ಧದಷ್ಟು ಜನರಿಗೆ ಮಧುಮೇಹ, ರಕ್ತದೊತ್ತಡ ಸೇರಿದಂತೆ ಇನ್ನಿತರ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಅದರಿಂದ ಹೊರಬರಲು ಪ್ರಕೃತಿ ಚಿಕಿತ್ಸೆಯಲ್ಲಿ ಹಲವು ಮಾರ್ಗಗಳಿವೆ. ಅದನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಎಂದು ತಿಳಿಸಿದರು.
ಮಧುಮೇಹದಿಂದ ನರಳ್ತಾ ಇದೆ, ಆ ಸಮಾಜನ ನಾವು ಮತ್ತೆ ಸ್ವಾಸ್ಥ್ಯದತ್ತ ತಿರುಗ್ಸಕ್ಕೆ ಯೋಗ ಆಗಲಿ, ಪ್ರಕೃತಿ ಚಿಕಿತ್ಸೆ ಆಗಲಿ, ಆಯುಷ್ ಥೆರಪೀಸ್ ಆಗಲಿ, ಅದನ್ನ ಇಂಪ್ಲಿಮೆಂಟ್ ಮಾಡಿ ಎಫೆಕ್ಟಿವ್ ಆಗಿ ಜನಕ್ಕೆ ತಲುಪಿಸೋ ರೀತಿಲಿ ಇಲ್ಲಿ ಕಾರ್ಯಗೊಳ್ತೀವಿ ನಮ್ಮ ಇಲಾಖೆಯಿಂದ.